ಮತ್ತು ವಿಭಿನ್ನ ಪ್ರಯತ್ನ, ಜನ ಒಪ್ಕೊಂಡಿದ್ದಾರೆ, ರಿಪೀಟ್ ಆಡಿಯನ್ಸ್ ಜಾಸ್ತಿ ಆಗಿದೆ.
ಹೌದು.
ನೀವು ನೀವು ಕೂಡ ಇಲ್ಲಿ ಹೀರೋ ತಾಯಿ ಪಾತ್ರದಲ್ಲಿ ಮಿಂಚಿದ್ದೀರಾ.
ಹೌದು.
ನಿಮ್ಮ ಪರಿಚಯ ಆ್ಯಂಡ್ ಸಿನಿಮಾದ ಬಗ್ಗೆ ಮಾತಾಡೋಣ.
ಹಾಂ, ನಾನು ಸುಧಾ ಪ್ರಸನ್ನ ಅಂತ.
ಹ್ಮ್.
ಹೀರೋ ನಮ್ಮ ವಿಜಯ್ ಭಾರದ್ವಾಜ್ ಅವರೇ ನಮ್ಮ ಡೈರೆಕ್ಟ್ರು ಕೂಡ. ಇವರು ಇವರ ನನ್ನ ಪರಿಚಯ ಸುಮಾರು ಒಂದು ಹನ್ನೆರಡು ವರ್ಷ ಹಿಂದಿಂದು.
ಹ್ಮ್.
ಸೊ ಇವರು ಒಂದು ಸೀರಿಯಲ್ನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದಾಗ ನನಗೆ ಪರಿಚಯ ಆಯಿತು. ಸೊ ಅಲ್ಲಿಂದ ಅವ್ರು ಹೇಳಿದ್ರು, ನಿಮಗೆ ಬರೀ ಅಳೋಂಥ ಪಾತ್ರಗಳೇ ಸಿಗುತ್ತೆ, ಇದರಲ್ಲಿ ಬೇರೆ ಥರ ಕೊಡ್ತೀನಿ ಅಂದರೆ ಅವ್ರು ಹೇಳಿದರು, ನಾನು ಸಿನಿಮಾ ಮಾಡಿದಾಗ ನಿಮಗೆ ಬೇರೆ ಥರದ ಪಾತ್ರಗಳನ್ನೇ ಕೊಡ್ತೀನಿ, ಸೊ ಈ ಥರ ಅಳೋಂಥ ಪಾತ್ರ ಕೊಡಲ್ಲ ನಾನು ನಿಮಗೆ ಅಂತ ಪ್ರಾಮಿಸ್ ಮಾಡಿದರು.
ಹ್ಮ್.
ಅದೇ ಥರ ನಡ್ಕೊಂಡಿದ್ದಾರೆ. ಒಂಥರ ಕಾಮಿಕ್ಕಾಗಿದೆ ಆ್ಯಂಡ್ ಎಮೋಷ್ನಲ್ಸು ಇದೆ ಅದರಲ್ಲಿ. ಎಲ್ಲ ಎಲ್ಲ ಥರ ಇದೂ ಅಂದರೆ ನಾನು ಒಳಗಡೆ ಏನಿತ್ತು ಅದನ್ನು ನಾ ಕಡಿಮೆ ಬಂದ್ರೂ ನಂದು ನಾನೇನು ಅನ್ನೋದನ್ನ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಈ ಸಿನಿಮಾನ ಯಾವುದೇ ಮುಜುಗರ ಇಲ್ಲದೆ ಎಲ್ಲರೂ ನೀಟಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಬಟ್ ನಮ್ಮ ಡೈರೆಕ್ಟ್ರನ್ನ ಹಾಗೂ ಪ್ರೊಡ್ಯೂಸರ್ನ ಜನಗಳು ಗೆಲ್ಲಿಸ್ಬೇಕಾಗಿದೆ ಇವಾಗ. ಯಾಕೆಂದರೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನೀಟಾಗಿ ಮಾಡಿರೋವಂಥ ಸಿನಿಮಾ, ಯಾವುದೇ ಥರ ಮಚ್ಚು ಲಾಂಗು ಆ ಥರದ್ದೇನೂ ಇಲ್ಲದೆ ಆರಾಮ್ಸೆ ಕುತ್ಕೊಂಡು ನೋಡ್ಬೋದು. ಅಂದರೆ ಕಾಮಿಡಿನೂ ಇದೆ ಅಲ್ಲಿ, ಎಮೋಷನಲ್ ಇದೆ, ಇದಿದೆ, ಅಲ್ಲೇ ದ್ವೇಷ, ಸ್ವಲ್ಪ ದ್ವೇಷ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ ಅಲ್ಲಿ. ಸೊ ಹಾಗಾಗಿ ಇದನ್ನೆಲ್ಲ ದೃಷ್ಟಿನಲ್ಲಿ ಇಟ್ಕೊಂಡು ಮುಜುಗರ ಇಲ್ಲದೆ ನೋಡ್ಬೋದಂಥ ಸಿನಿಮಾ ಇದು.
ಓಕೆ, ಶ್ರಮ ಇದೆ, ಕಷ್ಟಪಟ್ಟಿದ್ದೀರಾ ಎಲ್ಲ.
ಹಾಂ, ತುಂಬ
ಬಂದ್ಬಿಡಿ ಥಿಯೇಟರ್ ಇದು ಬಂದ್ಬಿಡಿ ಸಿನಿಮಾ ನೋಡಿ.
ಹೌದು, ತುಂಬ ನಮ್ಮ ಎಸ್ಪೆಷಲಿ ನಮ್ಮ ಡೈರೆಕ್ಟ್ರು ಹಾಗೂ ನಮ್ಮ ಪ್ರೊಡ್ಯೂಸರು ತುಂಬ ಶ್ರಮ ಪಟ್ಟಿದ್ದಾರೆ. ನಮ್ಮನ್ನೆಲ್ಲ ಅಲ್ಲೆಲ್ಲೋ ಕರ್ಕೊಂಡು ಹೋಗಿ ಅಂಥಂಥ ಜಾಗಗಳಲ್ಲೇ ಮಾಡಬೇಕು ಅಂತ ಹೇಳಿ ಇದು ಮಾಡಿ. ಹಾಗೆಯೇ ನಮ್ಮ ಡೈರೆಕ್ಟ್ರ್ ಹತ್ರ ಒಂದು ಅಂಬಾರಿ ಇದೆ, ಅಂಬ್ಯಾಸಿಡರು. ಆ ಅಂಬ್ಯಾಸಿಡರ್ ಮಾಡದೇ ಇರೋ ಕೆಲಸನೇ ಇಲ್ಲ. ಅದು ಆ್ಯಕ್ಟಿಂದ ಮೊದಲುಗೊಂಡು ಸಾಮಾನು ಹೊರೋದ್ರಿಂದ ಪ್ರತಿಯೊಂದೂ ಮಾಡಿದೆ ಆ ಕಾರು. ಸೊ ಹಾಗಾಗಿ ನಮ್ಮ ಡೈರೆಕ್ಟ್ರನ್ನ ಗೆಲ್ಲಿಸಿ, ನಮ್ಮ ಪ್ರೊಡ್ಯೂಸರ್ಸ್ನ ಗೆಲ್ಲಿಸಿ. ಯಾಕೆಂದರೆ ದುಡ್ಡು ಹಾಕಕ್ಕೆ ಬರೋರೇ ಕಡಿಮೆ ಆಗಿದ್ದಾರೆ ಇವಾಗ. ಸೊ ಬಂದವರು ಹೆದರ್ಕೊಂಡು ವಾಪಸ್ ಹೊಟ್ಟೋದ್ರೆ ನಮ್ಮಂಥ ಕಲಾವಿದರಿಗೆ ಮುಂದಕ್ಕೆ ಏನೂ ಇರಲ್ಲ. ಸೊ ಹಾಗಾಗಿ ನಮ್ಮನ್ನು ಬೇರೆ ಬೇರೆ ಪಾತ್ರಗಳಲ್ಲಿ ನೋಡ್ಬೋದು ನೀವು, ನ ಬೇರೆ ಬೇರೆ ಕಥೆಗಳನ್ನ ತರ್ಬೋದು. ಯಾಕೆಂದರೆ ಹೊಸ ಜನ್ರೇಷನ್ ಆಗಿರೋದ್ರಿಂದ ಇವರಿಗೆ ಬೇರೆ ಬೇರೆ ಥರ ಹೊಳೆಯುತ್ತೆ. ಸೊ ಹಾಗಾಗಿ ಇವರು ಬೇರೆ ಹೊಸ ಹೊಸ ಥರ ಸಿನಿಮಾಗಳನ್ನ, ಹೊಸ ಥರ ಕಥೆಗಳನ್ನ ಮಾಡಿಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತಾರೆ. ದಯಮಾಡಿ ಈ ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ, ನಮೋ ವೆಂಕಟೇಶನ ಗೆಲ್ಲಿಸಿ ಅಂತ ಈ ಮೂಲಕ ಕೇಳ್ಕೊತೀನಿ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Okay, thank you, thank you.
Thank you.